ಕೇರಳ ಮಾದರಿ ಜೇನು ಪೆಟ್ಟಿಗೆ ಅಂಥೇಳಿ. ಈ ಕಡೆ ಏನಿದೆ ಇದು ಬ್ರೂಡಿಂಗ್ ಅಂತಾರೆ, ಇದು ಕುಟುಂಬದ ಚೇಂಬರು. ಅಕ್ಟೋಬರಿಂದ ಶುರು ಮಾಡಿದರೆ 5 ಕುಟುಂಬನ ಡಿವೈಡ್ ಮಾಡಿ ತೆಗಿಬೋದು. ವಿರುದ್ಧ ದಿಕ್ಕಿಗೆ ಒಂದು 200-250 ಮೀಟ್ರ್ ದೂರದಾಗೆ ತಗೊಂಡೋಗಿಡಬೇಕು. ಆಗ ನಿಮ್ಮದು 2 ಕುಟುಂಬ. ಅದು ಬಾಕ್ಸ್ ತಂದು ಕೊಟ್ಟರೆ 1500 ರೂಪಾಯಿಗೆ ಒಂದು ಕುಟುಂಬ ಕೊಡ್ತೀನಿ. 8 ಫ್ರೇಮ್ಗಳು, ಈ ಥರದ 8 ಫ್ರೇಮ್ಗಳು ಬರ್ತವೆ. ಅದ್ರಾಗಾದ್ರೆ ಆರೇ ಬರ್ತವೆ, ಇದ್ರ ಮುಕ್ಕಾಲು ಬಾಕ್ಸ್ ಮಾತ್ರ ಇರ್ತದೆ. ಜೇನು ಸಾಕಾಣಿಕೆಯಲ್ಲಿ ಫಸ್ಟು ತಿಳ್ಕೊಂಡಿರ್ಬೇಕು, ತರಬೇತಿ ತಗೊಂಡು ಮಾಡೋಂಥ ಕೆಲಸ ಇದು. ನನ್ನ ಹತ್ರ ಒಂದು 45 ಫ್ಯಾಮಿಲಿ ಜೇನಿದೆ. ಇದು ಕೇರಳ ಮಾದರಿ ಜೇನು ಪೆಟ್ಟಿಗೆ ಅಂಥೇಳಿ. ನಮ್ಮಲ್ಲಿ ಸಿಗೋಂಥದ್ದು ಸರ್ಕಾರದಿಂದ ಸಪ್ಲೈ ಆಗೋಂಥದ್ದು ISI ಮಾದರಿ ಜೇನದು ಪೆಟ್ಟಿಗೆ ಅದು. ಹಾಗಾಗಿ ಅದು ಏನು ಅಂಥೇಳಿದರೆ ಅದು ಬರೀ ತುಪ್ಪಕ್ಕೆ ಅನುಕೂಲ ಆಗುತ್ತೆ ಅಂತ ಅದು ಆ ಮಾದರಿ ಮಾಡ್ತಾರೆ. ನಮಗೆ ಕುಟುಂಬನ ಡಿವೈಡ್ ಮಾಡಿ ರೈತರಿಗೆ ಕೊಡೋದ್ರಿಂದ ಈ ಮಾದರಿ ಬಾಕ್ಸನ್ನು ಉಪಯೋಗಿಸ್ಕೊಳ್ತೀನಿ. ಮತ್ತು ಇದ್ರಾಗ ಏನು ಅಂಥೇಳಿದರೆ ತುಪ್ಪನೂ ಸಹ ನೀವು ಜಲ್ದಿ ತೆಕ್ಕೊಂಬೋದು. ತಿಂಗಳಿಗೆ ಒಂದು ಸಲ 2 ಸಲದವರೆಗೂ ಹೂವಾಗ ಸೀಸನಿಗೆ ತುಪ್ಪ ತೆಕ್ಕೊಳ್ಬೋದು. ಯಾಕೆ ಅಂತ ಹೇಳಿದರೆ ಈ ಕೆಳಗಡೆ ಏನಿದೆ ಇದು ಬ್ರೂಡಿಂಗ್ ಅಂತಾರೆ, ಇದು ಕುಟುಂಬದ ಚೇಂಬರು. ಇದ್ರ ಕೆಳಗಡೆಗೆ ಅದ್ರ ಜೇನು ಕುಟುಂಬ ಇರ್ತದೆ. ಈ ಮೇಲ್ಗಡೆ ಇದೇನಿದೆ ಇದು ತುಪ್ಪ ತೆಗಿಯೋಂಥದ್ದು ಸೂಪರು. ಇದು ಈ ಪೆಟ್ಟಿಗೆ ಒಳಗೆ 6 ಫ್ರೇಮ್ಗಳು ಇರ್ತವೆ. ನೀವು ISI ಮಾದರಿ ಪೆಟ್ಟಿಗೆ ತಗೊಂಡ್ರೆ 8 ಫ್ರೇಮ್ಗಳು ಇರ್ತವೆ. ಅದ್ರಾಗ ಏನು ಅಂತ ಹೇಳಿದರೆ ಕೆಳಗಡೆ ಬ್ರೂಡಿಂಗ್ ಜಾಗ ಜಾಸ್ತಿ ಇರೋದ್ರಿಂದ ಸೂಪರಿಗೆ ಹುಳ ಬರೋ ಸಂಖ್ಯೆ ಕಡಿಮೆ ಇರ್ತದೆ, ಪ್ರಮಾಣನೇ ಕಡಿಮೆ ಇರ್ತದೆ. ಕೆಳಗಡೆಗೆ ತುಪ್ಪ ಮಾಡ್ತವೆ, ಆಮೇಲೆ ಅಲ್ಲೇ ಮರಿನೂ ಮಾಡ್ತವೆ. ಈ ಜೇನಿಗೆ ಏನು ಅಂತ ಹೇಳಿದರೆ, ಜೇನು ತಟ್ಟಿದು ವಿಶೇಷ ಜೇನು ಕುಟುಂಬದ ಏನು ಅಂತ ಹೇಳಿದರೆ, ನೀವು ಸೂಪರ್ ಮೇಲ್ಗಡೆಗೆ ಅರಿಗೆ ಅಂಟ್ಕೊಂಡು ಮೇಲ್ಭಾಗದಾಗೆ ತುಪ್ಪ ಇರ್ತದೆ, ಅರ್ಧ ತಟ್ಟಿ ಕೆಳಗಡೆ ಮೊಟ್ಟೆ ಇರ್ತದೆ. ನೀವು ಕೆಳಗಡೆ ಬ್ರೂಡಿಂಗ್ ಜಾಸ್ತಿ ಇತ್ತು ಅಂತ ಹೇಳಿದರೆ ನೀವು ನೀವೇನೇ ತಟ್ಟಿ ತೆಗಿಯೋಕೆ ಹೋದರೂ ಜೇನು ತುಪ್ಪ ತೆಗಿಬೇಕು ಅಂತ ಹೇಳಿದರೆ ಅದು ಕೆಳಗಡೆ ಅರ್ಧ ತಟ್ಟಿ ಬಿಟ್ಟು ಮೇಲ್ಗಡೆ ಕಟ್ ಮಾಡಿ ತೆಕ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಕೆಳಗಡೆ ಅದು ಕುಟುಂಬದ ಮೊಟ್ಟೆ ಇದೆಲ್ಲ ಇರ್ತದೆ. ಸಾಧಾರಣ ಬ್ರೂಡಿಂಗಿಂದ ಯಾರೂ ಕೈ ಹಾಕಿ ತೆಗಿಯಲ್ಲ, ಜೇನು ಸಾಕಾರಿಗೆ ಅನುಭವ ಇರ್ತದೆ, ತೆಗಿಯೋದಿಲ್ಲ. ಕುಟುಂಬನ ಡಿವೈಡ್ ಮಾಡಿಕೊಡ್ತೀರಿ ಅಂತ ಹೇಳಿದರೆ ನಿಮ್ಮದು ಈ ಕೇರಳ ಮಾದರಿ ಜೇನು ಪೆಟ್ಟಿಗೆ ಏನಿದೆ ಇದು ಅನುಕೂಲ. ಇದು ನೀವು ಈ ಮಾದರಿ ಪೆಟ್ಟಿಗೆಯಲ್ಲಿ ಒಂದು ವರ್ಷದಲ್ಲಿ ಒಂದು ಅಕ್ಟೋಬರಿಂದ ಶುರು ಮಾಡಿದರೆ 5 ಕುಟುಂಬನ ಡಿವೈಡ್ ಮಾಡಿ ತೆಗಿಬೋದು 6 ಫ್ರೇಮಿನ ಜೇನು ಪೆಟ್ಟಿಗೆಯಲ್ಲಿ. ಇನ್ನು ISI ಮಾದರಿಗೆ ಹೋದರೆ ನೋಡಿ, ಅದು ISI ಮಾದರಿ ಪೆಟ್ಟಿಗೆ ಅದು. ಅದ್ರಾಗೆ ಕುಟುಂಬ ನೀವು ವರ್ಷದಾಗ ಒಂದು 2 ಕುಟುಂಬ ಡಿವೈಡ್ ಮಾಡ್ಬೋದೇನೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾಡೋದು ಕಷ್ಟ. ನೀವು ಕುಟುಂಬ ಡಿವೈಡ್ ಅಂತ ಹೇಳಿದರೆ ಅಕ್ಟೋಬರಿಂದ ಗಂಡು ಹುಳುಗಳು ಬರೋಕ್ಕೆ ಶುರುವಾಗ್ತವೆ, ಜೇನು ಮೊಟ್ಟೆ ಇಡೋಕ್ಕೆ ಶುರುವಾಗುತ್ತೆ. ಆಗ ನಿಮ್ಮ ಕುಟುಂಬ ಡಿವೈಡ್ ಮಾಡೋ ಟೈಮು ಬರ್ತದೆ. ಅದರೊಳಗೆ ನಿಮಗೆ ಮಳೆಗಾಲದಾಗೆಲ್ಲ ಡಿವೈಡ್ ಮಾಡೋಕ್ಕೆ ಬರೋಲ್ಲ. ಯಾಕೆ ಅಂತ ಹೇಳಿದರೆ ಜೇನು ಮಳೆಗಾಲದಾಗ ಮೊಟ್ಟೆ ಇಡೋದು ಕಡಿಮೆ. ಪ್ರತಿ ಕುಟುಂಬ ಡಿವೈಡ್ ಮಾಡಬೇಕಾದ್ರೂ ಚುಕ್ಕೆ ಮೊಟ್ಟೆ, ಕಡ್ಡಿ ಮೊಟ್ಟೆ, ರಾಣಿ ಜೆಲ್ ಅಂತ ಇರ್ತದೆ, ಅದು ಇದ್ದಿದ್ದು ನೋಡಿ ನೀವು ಡಿವೈಡ್ ಮಾಡಬೇಕಾಗುತ್ತೆ. ಮತ್ತು ಡಿವೈಡ್ ಮಾಡಿದ ಬಾಕ್ಸ್ ಏನು ಅಂಥೇಳಿ, ಡಿವೈಡ್ ಮಾಡಿದ ಬಾಕ್ಸಲ್ಲಿ ನೀವು ಕುಟುಂಬನ ಹೇಗೆ ಬೇರೆ ಮಾಡಬೇಕು ಅಂತೇಳಿದರೆ, ಹಳೇ ರಾಣಿ ಇರೋಂಥ ಕುಟುಂಬನ ಹೊಸ ಬಾಕ್ಸಿಗೆ ಹಾಕಬೇಕು. ಜೊತೆಗೆ ನಿಮ್ಮ ಬ್ರೂಡಿಂಗ್ ಚಂಬರಾಗ ಏನು ಅರೆಗಳಿದಾವೆ ಅದ್ರಾಗ 50% 6 ಇದ್ದರೆ 4, 6 ಇದ್ದರೆ 3, 8 ಇದ್ದರೆ 4ನ್ನ ಹೊಸ ಬಾಕ್ಸಿಗೆ ಡಿವೈಡ್ ಮಾಡಿ ಕಳಿಸ್ಬೇಕು ಹಳೆ ರಾಣಿ ಜೊತೆಗೆ. ಈ ಹೊಸ ಬಾಕ್ಸಿಗೆ ರಾಣಿ ಇರೋದಿಲ್ಲ, ರಾಣಿ ಶೆಲ್ ಇರ್ತದೆ, ಮತ್ತು ರಾಣಿ ಕಡ್ಡಿ ಮೊಟ್ಟೆ, ಚುಕ್ಕೆ ಮೊಟ್ಟೆ ಇರ್ತದೆ. ಅವಾಗೇನು ಅಂತ ಹೇಳಿದರೆ ಇದರ ಗಂಡು ಮೊಟ್ಟೆನೂ ಇರಬೇಕು, ಅದು ಭಾಳ ಮುಖ್ಯ. ರಾಣಿ ಬಂತು ಗಂಡು ಮೊಟ್ಟೆ ಇಲ್ಲ ಅಂದರೂ ಪ್ರಯೋಜನ ಇಲ್ಲ. ಇದು ಗಂಡು ಮೊಟ್ಟೆ ಯಾವುದು, ರಾಣಿ ಯಾವುದು, ರಾಣಿ ಜೆಲ್ ಯಾವುದು, ಇದೆಲ್ಲ ಕ್ಲೀನಾಗಿ ಜೇನು ಸಾಕಾಣಿಕೆಯಲ್ಲಿ ಫಸ್ಟು ತಿಳ್ಕೊಂಡಿರ್ಬೇಕು. ತರಬೇತಿ ತಗೊಂಡು ಮಾಡೋಂಥ ಕೆಲಸ ಇದು. ಹಾಗೆ ಅಂದಾಜಿಗೆ ಮಾಡೋಕ್ಕೆ ಬರೋಲ್ಲ, ಕುಟುಂಬ ಡಿವೈಡ್ ಮಾಡೋಕ್ಕೆ ಬರೋಲ್ಲ ಅಂದಾಜಿಗೆ. ಆ ರೀತಿ ಮಾಡಿದರೆ ನಿಮ್ಮ ಕುಟುಂಬ ಡಿವೈಡ್ ಆದ ನಂತರದಾಗೆ ಈ ಡಿವೈಡ್ ಆದ ಕುಟುಂಬ ಇದೆಯಲ್ಲ, ಹೊಸ ಬಾಕ್ಸಿಗೆ ಹಾಕಿರ್ತೀರಲ್ಲ, ಅದು 200ರಿಂದ 250 ಮೀಟ್ರ್ ದೂರದಾಗೆ ಈ ಬಾಕ್ಸಿನ ಡೋರ್ಗಳು, ಇದು ಈ ಕಡೆಯಿಂದ ಹುಳ ಬರ್ತಾ ಇದೆ ಅಂತ ಹೇಳಿದರೆ, ಇದು ಪೂರ್ವದಿಂದ ಹುಳ ಬರ್ತಾ ಇದೆ ಅಂತ ಹೇಳಿದರೆ, ಆ ಬಾಕ್ಸಿನ ಹುಳ ಬರೋ ಡೋರನ್ನು ಪಶ್ಚಿಮಕ್ಕೆ ಇಡಬೇಕು, ವಿರುದ್ಧ ದಿಕ್ಕಿಗೆ ಒಂದು 200-250 ಮೀಟ್ರ್ ದೂರದಾಗೆ ತಗೊಂಡೋಗಿಡಬೇಕು. ಆಗ ನಿಮ್ಮದು ಎರಡು ಕುಟುಂಬ ಆಗ್ತದೆ. ಕುಟುಂಬ ಡಿವೈಡ್ ಆದ ನಂತರದಾಗೆ ಒಂದು 2 ವಾರಗಳು ಫೀಡಿಂಗ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ ತಟ್ಟಿಗಳ ಪ್ರಮಾಣ ಕಡಿಮೆ ಇರ್ತದೆ ಮತ್ತು ಅವಕ್ಕೆ ಡಿಸ್ಟರ್ಬ್ ಆಗಿರುತ್ತೆ. ಹಾಗಾಗಿ ಯಾವುದೋ ಒಂದು ಕುಟುಂಬ ಬಿಟ್ಟು ಹೋಗೋ ಸಾಧ್ಯತೆಯೂ ಇರ್ತದೆ. ನೀವು ಚೆನ್ನಾಗಿ ಫೀಡಿಂಗ್ ಮಾಡಿದರೆ ನಿಮಗೆ ಎರಡು ಕುಟುಂಬ ಒಂದು ಬಾಕ್ಸಾಗೆ ಒಂದು ತಿಂಗಳಲ್ಲಿ ಮಾಡ್ಕೊಳ್ಬೋದು. ಮತ್ತು ಫೀಡಿಂಗ್ ಅಂದರೆ ಏನು ಅಂತ ಹೇಳಿದರೆ, 1 kg ಸಕ್ಕರೆಗೆ 700 ml ನೀರು ಹಾಕ್ತೀನಿ ನಾನು. ಅದಕ್ಕೆ ಸ್ವಲ್ಪ ಒಂದು 10 ಗ್ರಾಮ್ಸ್ ಆಗೋಷ್ಟು ಅರಿಶಿನ ಪುಡಿ, ತುಳಸಿ ಸೊಪ್ಪು ಹಾಕಿ ಹಿಂದಿನ ದಿವಸ ಅದನ್ನು ಒಂದು ಕುದಿ ಬರ್ಸಿಟ್ಕೊಂಡಿರ್ತೀನಿ. ಮಾರನೇ ದಿವಸ ತಣ್ಣಗಾಗಿರುತ್ತೆ. ಆಗ ಅದನ್ನು ಫೀಡಿಂಗನ್ನು ಈ ಬಾಕ್ಸ್ ಒಳಗೆ ಮಾಡಬೇಕು, ನೀವು ಹೊರಗಡೆ ಮಾಡಬಾರ್ದು. ಇಲ್ಲಿ ನೋಡಿ, ಈ ಬಾಕ್ಸ್ ಒಳಗೆ ಇದು ಫೀಡಿಂಗ್ ಮಾಡಿರೋದು ನಾನು. ಈ ಕುಟುಂಬ ಡಿವೈಡ್ ಮಾಡಬೇಕು, ಅದಕ್ಕೋಸ್ಕರ ಫೀಡಿಂಗ್ ಮಾಡಿರೋದು. ಇದು ಸಕ್ಕರೆ ನೀರು, ಅರಿಶಿನ, ತುಳಸಿ ಸೊಪ್ಪು ಹಾಕಿ ಫೀಡಿಂಗನ್ನು ರೆಡಿ ಮಾಡಿರೋದು. 1 ಲೀಟ್ರಿಗೆ ಒಂದು 150 ml ಆಗೋಷ್ಟು ಜೇನುತುಪ್ಪನ ಫೀಡಿಂಗ್ ಮಾಡಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆ ಅಂತೇಳಿದರೆ ಕೆಲವು ಜೇನುಗಳು ಏನೋ ಗೊತ್ತಿಲ್ಲ, ನನಗಂತೂ ಅನುಭವಕ್ಕೆ ಬಂದಿದೆ, ಸಕ್ಕರೆ ನೀರನ್ನು ತಗೊಳ್ಳೋದಿಲ್ಲ, ಸ್ವಲ್ಪನಾದ್ರು ಜೇನುತುಪ್ಪ ಮಿಕ್ಸ್ ಆಗಿದ್ದಿದ್ರೆ ತಗೊಳ್ತವೆ. ಹಾಗಾಗಿ ಸ್ವಲ್ಪ ಜೇನನ್ನು ಸಹ ಮಿಕ್ಸ್ ಮಾಡ್ತೀನಿ. ನೀವು ತುಪ್ಪ ತೆಗೆಯೋದು ಏನಿದ್ರು ಫೆಬ್ರವರಿ ನಂತರದಾಗೆ ಹೂ ಬರ್ತದೆಯಲ್ಲ, ಕಾಡೊಳಗೆ ಹೂ ಶುರುವಾಯಿತು ಅಂದವಾಗ ನೀವು ಫೆಬ್ರವರಿ ನಂತರದಾಗೆ ಮಾರ್ಚ್ ಏಪ್ರಿಲ್ 2 ತಿಂಗಳು ತುಪ್ಪ ತೆಕ್ಕೊಳ್ಬೋದು. ಮೇ ತಿಂಗ್ಳಿಗೆ ತುಪ್ಪ ಚೆನ್ನಾಗಿರ್ತದೆ ಅಲ್ಲ, ಮೇ ತಿಂಗಳಿಗೆ ಜೇನುತುಪ್ಪ ಇರ್ತದೆ ಅಂತ ತೆಗಿತಾರೆ. ಆದರೆ ಮೇ ತಿಂಗಳು ಅಷ್ಟು ಸೂಕ್ತ ಅಲ್ಲ ಅನಿಸುತ್ತೆ. ಯಾಕೆಂದರೆ ಜೂನ್, ಜುಲೈ, ಆಗಸ್ಟ್ 3 ತಿಂಗಳು ಮಳೆಗಾಲ ಇರ್ತದೆ. ಮಳೆಗಾಲದಾಗೆ ಮಲೆನಾಡಾಗೆ ಹೂ ಸಿಗೋದಿಲ್ಲ. ಹೂವು ಆದರೂ ಸಹ ಜೇನೇನಾದ್ರು ಹೂ ತರಕ್ಕೆ ಹೋಯ್ತು ಅಂತ ಹೇಳಿದರೆ ಮಳೇಲಿ ನೆಂದು ಹೋಗಿ ಸಾಯ್ಬೋದು, ಅಥವಾ ಪರಾಗ ಸಿಗಲ್ಲ ಅದಕ್ಕೆ. ಯಾಕೆ ಮಳೆ ಬೀಳ್ತಾ ಇರೋದ್ರಿಂದ ಪರಾಗ ಲಿಕ್ವಿಡಾಗಿ ಹರಿದೋಗ್ತಾ ಇರ್ತದೆ, ಪರಾಗನೂ ಸಿಗೋದಿಲ್ಲ, ಮತ್ತು ಅದಕ್ಕೆ ಮಧುನೂ ಸಿಗೋದಿಲ್ಲ. ಅದು ಅವಾಗೇನಾಗುತ್ತೆ ಅಂತ ಹೇಳಿದರೆ ಕುಟುಂಬ ಸಣ್ಣ ಆಗ್ತಾ ಬರ್ತದೆ, ಬಿಟ್ಟರೆ ಅವು ಫುಡ್ಡು ಕಡಿಮೆ ಆಗುತ್ತೆ. ಫುಡ್ ತರಕ್ಕೆ ಹೋದು ಅನಿವಾರ್ಯಕ್ಕೆ ಹೋಗಿರ್ತಾವೆ ಹುಳಗಳು, ಅವು ಬರೋದಿಲ್ಲ. ಹಾಗಾಗಿ ಮೇ ತಿಂಗಳಿಗೆ ತುಪ್ಪ ತೆಗೆಯೋ ಪದ್ಧತಿ ಒಳ್ಳೆಯದಲ್ಲ. ತುಪ್ಪ ಇರುತ್ತೆ ಅಂದ್ಕೊಂಡಿರ್ತೀವಿ ನಾವು, ತುಂಬ ತುಪ್ಪ ಇದೆ ಅಂಥೇಳಿ. ಆದರೆ ಮೇ ತಿಂಗಳಿಗೆ ತುಪ್ಪ ತೆಗೆಯೋದು ಒಳ್ಳೆಯ ಪದ್ಧತಿ ಅಲ್ಲ. ನಾನು ಮೇ ತಿಂಗಳಿಗೆ ತುಪ್ಪ ತೆಗೆಯೋದಿಲ್ಲ, ಏನಿದ್ರೂ ಮಾರ್ಚು ಏಪ್ರಿಲ್ ಲಾಸ್ಟಿಗೆ ಮುಗಿಸ್ತೀನಿ. ಮತ್ತು ನಾನು ಸಾಕಿರೋ ಜೇನುಗಳು ಮೊದಲನೇದಾಗಿ ಪಾಲಿನೇಷನ್ನಿಗೆ ಅಂತ ಸಾಕಿದ್ದೀನಿ, ಮತ್ತು ಎರಡನೇದಾಗಿ ಕುಟುಂಬನ ಡಿವೈಡ್ ಮಾಡ್ತೀನಿ. ನೀವು ಬಾಕ್ಸ್ ತಂದು ಕೊಟ್ಟರೆ 1500 ರೂಪಾಯಿಗೆ ಒಂದು ಕುಟುಂಬ ಕೊಡ್ತೀನಿ. ನಾವೇ ಬಾಕ್ಸ್ ಕೊಡಬೇಕು ಅಂತ ಹೇಳಿದರೆ 3500 ರೂಪಾಯಿಗೆ ಒಂದು ಬಾಕ್ಸ್ ಆಗ್ತದೆ. ಇದು ISI ಮಾದರಿ ಜೇನು ಪೆಟ್ಟಿಗೆ. ಇದ್ರಾಗ ಏನು ಅಂತ ಹೇಳಿದರೆ 8 ಅರೆಗಳಿರ್ತವೆ, ತಟ್ಟಿ ಕಟ್ಟಂಥದ್ದು 8 ಇರ್ತವೆ. ಮತ್ತು ಈ ಕೆಳಗಡೆ ಏನು ಬ್ರೂಡಿಂಗ್ ಇದೆ, ಇದ್ರಾಗೆ ಜಾಗ ಜಾಸ್ತಿ ಇರೋದ್ರಿಂದ ಮೇಲ್ಗಡೆ ಬರೋದೇ ಇಲ್ಲ. ಕೆಳಗಡೆಗೆ ಅದ್ರ ಕುಟುಂಬಕ್ಕೆ ಬೇಕಾದಷ್ಟು ಜಾಗ ಇರೋದ್ರಿಂದ ಅಲ್ಲೇ ತುಪ್ಪನ ರೆಡಿ ಮಾಡ್ತಾ, ಅಲ್ಲೇ ತುಪ್ಪ ಕುಡ್ಕೊಳ್ತಾ, ಅದೇ ತಟ್ಟಿಲಿ ಮೊಟ್ಟೆ ಇಟ್ಕೊಳ್ತಾ, ಅದ್ರ ವಾಸ ಪೂರ್ತಿ ಕೆಳಗಡೆನೇ ಇರ್ತದೆ. ನೀವು ಮೇಲ್ಗಡೆ ಸೂಪರ್ ಕೊಟ್ಟರು ಸಹ ಮೇಲೆ ಬರೋದು ತುಂಬ ಕಷ್ಟ ಅದು. ಅವಾಗೇನು ಅಂತ ಹೇಳಿದರೆ ನೀವು ಕುಟುಂಬ ಡಿವೈಡ್ ಆಗದಿದ್ದಂಗೆ ನೋಡ್ಕೊಬೇಕು. ಇಲ್ಲಿ ಬಂದು ಇಲ್ಲಿ ನೋಡಿ, ಇಲ್ಲಿ ತಟ್ಟಿ ಎಲ್ಲ ಬಂದಿದೆ. ಇಲ್ಲಿ ಈ ರೀತಿ ಮೇಲೆ ಬರಬೇಕು ಅಂತ ಹೇಳಿದರೆ 5ರಿಂದ 6 ತಿಂಗಳು ಟೈಮ್ ತಾಳುತ್ತೆ. ಅಷ್ಟೊತ್ತಿಗೆ ಕುಟುಂಬ ಡಿವೈಡ್ ಆಯಿತು ಅಂತ ಹೇಳಿದರೆ ಯಾವಾಗಲೂ ಮೇಲೆ ಬರೋದಿಲ್ಲ. ಇದ್ರಾಗೆ 8 ಫ್ರೇಮ್ಗಳು, ಈ ಥರದ 8 ಫ್ರೇಮ್ಗಳು ಬರ್ತವೆ. ಅದ್ರಾಗಾದರೆ ಆರೇ ಬರ್ತವೆ, ಇದ್ರ ಮುಕ್ಕಾಲು ಬಾಕ್ಸ್ ಮಾತ್ರ ಇರ್ತದೆ. ಆಗ ನೀವು ಜಲ್ದಿ ತುಪ್ಪನೂ ತೆಕ್ಕೊಳ್ಬೋದು, ಕುಟುಂಬನೂ ಡಿವೈಡ್ ಮಾಡ್ಕೊಳ್ಬೋದು. ಫೀಡಿಂಗ್ ಸಾಧ್ಯವಿದ್ದಷ್ಟು ನಾನು ಹೊರಗಡೆ ಕೊಟ್ಟಿದ್ದೀನಿ, ಅದೇನೋ ಬೇರೆ ಕಾರಣಕ್ಕೆ ಹೊರಗಡೆ ಕೊಟ್ಟಿದ್ದೀನಿ. ಫೀಡಿಂಗ್ ಯಾವತ್ತೂ ಗೂಡಿನ ಒಳಗಡೆನೇ ಮಾಡಬೇಕು. ಅಲ್ಲಿ ಫೀಡಿಂಗ್ ಸ್ವಲ್ಪ ಜಾಸ್ತಿ ಇತ್ತು, ಕೊಟ್ಟಿದ್ದೀನಿ. ನೋಡಿ, ಇದ್ರೊಳಗಡೆ ಫೀಡಿಂಗ್ ಇಟ್ಟಿದ್ದೀನಿ. ಈ ರೀತಿ ಬಾಕ್ಸ್ಗಳನ್ನು ಇಟ್ಟು ಇದಕ್ಕೆ ಕತ್ತದ ಜುಂಗ್ ಹಾಕಿ, ಯಾಕೆ ಕತ್ತದ ಜುಂಗ್ ಯಾಕೆ ಹಾಕಬೇಕು ಅಂತೇಳಿ, ಜೇನುಹುಳ ಸೀದಾ ಹೋಗಿ ಸಕ್ಕರೆ ನೀರಿಗೆ ಬೀಳಬಾರ್ದು, ಆ ರೀತಿ ಮಾಡಿ ಜುಂಗ್ ಹಾಕಿ ಇಡಬೇಕು. ಪದೇ ಪದೇ ಪೆಟ್ಟಿಗೆ ಮುಚ್ಚಲು ತೆಗೆಯೋದು ನೋಡೋದು ಮಾಡ್ತಾ ಇರಬಾರ್ದು, ಯಾಕೆಂದರೆ ಅದು ಭಾಳ ಡಿಸ್ಟರ್ಬ್ ಆಯಿತು ಅಂತ ಹೇಳಿದರೆ ಜೇನು ಬಿಟ್ಟು ಹೋಗ್ಬಿಡುತ್ತೆ. ಮತ್ತು ಇದ್ರ ಇಷ್ಟಾದ್ರ ಮೇಲೆ ಇದ್ರ ಕೆಳಗಡೆಗೆ ಮೇಣದ ಚಿಟ್ಟೆ ಅಂತ ಬರ್ತದೆ. ನಮ್ಮದೆಲ್ಲ ತೆಗೆದಿದ್ದೀನಿ, ಮೇಣದ ಚಿಟ್ಟೆ ಇಲ್ಲ, ಇದೆಯಾ ನೋಡೋಣ. ಮೇಣದ ಚಿಟ್ಟೆನ ನೀವು ತಿಂಗಳಿಗೆ ಒಂದು ಸಲ ಅದು ತೆಗೆದು ಕೆಳಗಡೆ ಬೇಸನ್ನು ವಾಶ್ ಮಾಡಿ ಇಡಬೇಕು. ಇದ್ರಾಗೆ ಮೇಣದ ಚಿಟ್ಟೆ ಇಲ್ಲ, ಯಾಕೆಂದರೆ ತೆಗಿತೀನಿ ನಾನು 15 ದಿವಸಕ್ಕೆ ಒಂದು ಸಲ ತೆಗಿತೀನಿ. ಅದೇನು ಅಂತ ಹೇಳಿದರೆ ಈ ತಟ್ಟಿ ಇರುತ್ತದೆ, ಹುಳ ಇಲ್ಲದೆ ಭಾಗದ ಖಾಲಿ ಜೇನು ತಟ್ಟಿ ಇರುತ್ತಲ್ಲ, ಆ ಜೇನು ತಟ್ಟಿನ ತಿಂತಾ ಬಂದ್ಬಿಡುತ್ತೆ ಆ ಹುಳ. ಅವಾಗೇನು ಅಂತ ಹೇಳಿದರೆ ಅದು ಸಂಖ್ಯೆ ಜಾಸ್ತಿ ಆದಂಗೂ ಜೇನು ಹುಳುಗಳಿಗೆ ಸಮಸ್ಯೆ ಆಗಕ್ಕೆ ಹಿಡಿಯುತ್ತೆ. ಅವು ಪೆಟ್ಟಿಗೆನ ಖಾಲಿ ಮಾಡಿ ಇನ್ನೊಂದು ಹೊಸ ವಸತಿ ಎಲ್ಲಿದೆ ಹುಡ್ಕೊಂಡು ಹೋಗ್ಬಿಡ್ತಾವೆ.
ಆಮೇಲೆ ಹಗ್ಗದಿಂದ ಕಟ್ಟಬೇಕು. ಇದು ಕಟ್ಟೋದು ಯಾಕೆ ಅಂತ ಹೇಳಿದರೆ, ನೀವು ಜೇನನ್ನು ಸಾಧಾರಣವಾಗಿ ತೋಟದೊಳಗೆ ಕಾಡೊಳಗೆ ಇಡ್ತೀರ, ಅವು ಮಂಗಗಳು ಬಂದು ಉಡ್ಬೋದು, ದನಗಳು ಬಂದು ಉಡ್ಬೋದು. ಆಗ ಪೆಟ್ಟಿಗೆ ಪಲ್ಟಿ ಸೆಳೀತು ಅಂತಾದರೆ ಜೇನು ಬಿಟ್ಟೋಗ್ಬಿಡ್ತವೆ. ಆದ್ದರಿಂದ ಅದಕ್ಕೆ ಒಂದು ಕಟ್ಟು ಹಾಕೋ ಪದ್ಧತಿ ಒಳ್ಳೆಯದು.
ಮುಚ್ಚೋದು ಮಳೆಗೋಸ್ಕರ.
ಅದು ಮೇಲ್ಗಡೆ ಮುಚ್ಚಲು ಮಳೆಗೋಸ್ಕರ, ನೀವು ಬೇಸಿಗೆಯಲ್ಲಿ ಅದು ಮುಚ್ಚೋ ಅವಶ್ಯಕತೆ ಇರೋದಿಲ್ಲ. ಮತ್ತು ನಮ್ಮಲ್ಲಿರೋದೆಲ್ಲ ಕೇರಳ ಮಾದರಿ ಜೇನಾಗಿದ್ದರಿಂದ ಜೇನೇನು ಕುಟುಂಬ ವಲಸೆ ಹೋಯ್ತು ಅಂತ ಬಿಟ್ಟು ಹೋಯ್ತು ಅಂತ ಏನಿಲ್ಲ. ಬೈ ಚಾನ್ಸ್ ಬಿಟ್ಟು ಹೋಗಿದ್ದಿದ್ರು ನೀವು ಬಾಕ್ಸನ್ನು ಕ್ಲಿಯರ್ ಮಾಡಿ ಹಳೆ ತಟ್ಟಿನೆಲ್ಲ ತೆಗೆದು ಕ್ಲೀನಾಗಿ ಇಟ್ರಿ ಅಂತಾದರೆ ಮತ್ತೆ ಬರ್ತದೆ, ಅದೇ ಬಾಕ್ಸಿಗೆ ಅದೇ ಕುಟುಂಬ ವಾಪಸ್ ಮರಳಿ ಬರ್ತದೆ.